ನೀ ಯಾರು ಕೊಟ್ಟೆ?
ನೀ ಅವನಿಗೆ ಕೊಟ್ಟೆ, ನಾ ಈಕಿ ಕೊಟ್ಟೆ.
ಮತ್ ಪಾಪ ಬಾಯ್ ತುಕೊಂಡ್ ಕುಂತ ನಾವೇನ್ ಮಾಡ್ಬೇಕ? ಇರೋ ಮೂರ್ ಹಲ್ಲದ ಅವನು.
ಅಣ್ಣ, ನಿಂದು ತಪ್ಪ.
ಹೆಂಗಣ್ಣ?
ನೀ ಅಲ್ಲಿ ಹೋಗಿ ಕೊಡೋದ ಇಲ್ಲೇ ಕೊಟ್ಟಿದ್ರ ಆಕೆ ಅಲ್ಲಿ ಹೋಗಿ ಕೊಡ್ದಿದ್ಲ.
ಅಂದ್ರೆ ಇದ್ದಿದ್ದ ಮನೆ ಒಂದು ಮನಿ ಕಟ್ಟಿ ಮಾರ್ಕೊಂಡ್ಬಿಡಿ ನನಗ.
ಏನ್ 8,000 ಆಡ್ದಾನ?
ಏ, ಮತ್ತೆ ಅಲ್ಲಿ ಎಂಟಿಗೆ ಹೋಗಲ್ಲ. ಪಾಪ ಬಾಯ್ ತುಕೊಂಡ್ ಮೂರ್ ಹಲ್ಲು ಮಾಡ್ಕೊಂಡು ಕುಂತಾನ ಅವ. ಅವ್ನು ಕಿಸ್ ಕೊಡೋದ್ ಬಿಟ್ಟು ಹೋಗಿ ಈಕಿ ಕೊಟ್ಟಾಳ. ಓಕೆಪ್ಪ, ಇನ್ನೊಂದು ಸ್ಕಿಪ್ಟ್ ಭಾಳ ಇಂಪಾರ್ಟೆಂಟ್. ಹೊಳೆ ಬರಬೇಡಿ, ಇನ್ನೊಂದು ಸಾಕು ಸಪೋರ್ಟ್ ಇದ್ರಲ್ಲ ಅದಿರ್ಲ. ಇನ್ನೊಂದ್ಸಲ ಹೊಳೆ ಬರ್ತಾನೆ. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾಕಾಲ ನಮ್ಮ ಕಲಾವಿದರ ಮೇಲೆ ಇರಲಿ. ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ದಮೆ ಹೋದು. Thank you.
ಎಲ್ಲರಿಗೂ ದೊಡ್ಡಪ್ಪನಲ್ಲವ.
ಏ, ನಮ್ಮ ಅಪ್ಪ ನನಗ ಹುಲಿನ, ಹುಲಿ ಹುಲಿ.
ಯಾರ?
ಹುಲಿ.
ಏವ?
ಹಾ, ನಮ್ಮ ಅಪ್ಪ ಹುಲಿ ಇದನು.
ನೋಡಿದ್ರ ಗೊತ್ತಾಕೈತಿ, ಲಿಂಬೆ ತೋಟದಾಗ ಅಡ್ಡಾಡೈತಿ ಅದು.
ಅಪ್ಪ, ನಿನ್ನ ಪವರ್ ಏನಾರ ತೋರ್ಸು ನೀನು. ಹಾ.
ಅಯ್ಯೋ, ನಿಮ್ಮ ಅಪ್ಪ ಎಲ್ಲೈತಿ?
ಎತ್ತು ನಿನ್ನ ಗಾಂಡೀವ.
ಏಯ್, ಮೂಲ ಆತೈತಿ ಅಲ್ಲಿ ಪಂಚಾಯತಿಗೆ ಇಟ್ಟೇವಿ.
ಹಾ.
ಅವೇ.
ಆಹಾ.
ನಿಮ್ಮ ಅಪ್ಪ ಜಿಮ್ಗೆ ಹೋಗ್ಕಾನೆ?
ಏ, ಜಿಮ್ ಮಾಡ್ತಾನ ಅಪ್ಪ ಹೂವನ.
ನೋಡ ಹೆಂಗದ ಬಾಡಿ.
ಅಲ್ಲ, ಎಲ್ಲರೂ ಹಿಂಗ್ ಮಾಡಿದ್ರೆ ನೀ ಹಿಂಗ್ ಮಾಡ್ತೇನ?
ಹಾ, ಮತ್ತೆ?
ಎಲ್ಲಾರ ಹಂಗ ಮಾಡೋದಿರ್ಲಿ, ಬೇರೆ ಇರ್ತದ ನಮ್ದು.
ಮಾಮ ಒಬ್ಬೇಕೇನ ಮತ್ತೆ ಎಕ್ಸ್ಟ್ರಾ?
ಹಾ.
ಏ, ಬಾಳ ಕಾಳಜಿ, ಒಬ್ಬಕ್ಕಿನೇ ಮಗಳ.
ಏನು ಪುಣ್ಯ ಮಾಡ್ರಿ ನಾನು.
ಹಾ.
ಯಾಕ, ಎದಕ್ಕ?
ಯಾಕೆ ಹೋಳೆ?
ಹಾ. ನಮ್ಮಪ್ಪ ಹುಟ್ಟುವಾಗ ಆಪಲ್, ಗೋಡಂಬಿ, ದ್ರಾಕ್ಷಿ ಎಲ್ಲ ತಿನ್ನಿಸಿ ಬೆಳೆಸ ನನಗ.
ಬಾಳ ಕಾಳಜಿಲೇ ಬೆಳೆಸಿನ ಮಗಳಿಗೆ.
ಹೌದು.
ಹುಟ್ಟುದ್ಲೇನ ಗೋಡಂಬಿ ದ್ರಾಕ್ಷಿ ತಿನ್ಸ?
ಏ, ಗೋಡಂಬಿ ಅಲ್ಲೋ ಶಿವ, ಗೋಡಂಬಿ.
ಹಾ, ಗೋಡಂಬಿ ಗೋಡಂಬಿ.
ಹುಟ್ಟುದ್ಲೇನ?
ಹುಟ್ಟುತ್ತಲೇನೆ.
ಏ, ಇಲ್ಲ, ಇಲ್ಲ, ಇಲ್ಲ. ಅದು ಅರ್ಧ ಕುಟ್ಟಿ ರಸ ಮಾಡಿ ಕುಂದ್ರ ಕುಡಿಸ್ಯಾರ.
ರಸ ಮಾಡಿ ಕುಡಿಸ್ಯಾರ.
ರಸ ಮಾಡಿ?
ಹಾ, ಕುಡ್ಸ್ಯಾರ. ಹಾ, ರಸ ಮಾಡಿ. ಅದಕ್ಕೆ ಇಟ್ಟು ಕ್ಯೂಟ್ ಆಗಿ, ಗುಂಡಕ್ಕಾಗಿ, ಬೆಳ್ಳಗಾಗಿ ಹಾಡ್ ಹೇಳ್ದಿನ.
ಯಾರು ಹೇಳಿದಾರೆ ನೀ ಕ್ಯೂಟ್ ಅದೇ ಅಂತ?
ಅವ್ರಪ್ಪ ನಾನು.
ನೀ ದುನಿಯಾ ಹೇಳ್ತೀವ.
ಹೌದು ಮತ್ತೆ.
ನಮ್ಮ ಮಂದಿ ಹೇಳ್ಬೇಕಿಲ್ಲ ಕ್ಯೂಟ್.
ಏ, ಕೇಳಲ್ಲ ನಿಮ್ಮ ಮಂದಿಗೆ.
ಏಯ್!
ಅವಿ, ನಮ್ಮ ಹುಡುಗರು ಇರ್ಲಿ, ಕಾಕ ಸತ್ಯಕ್ಕಿಲ್ಲ ನಾ ತಾ ನೋಡಲ್ಲಿ.
ಯಾಕ ಮಾವ?
ಏ, ಮುಂದೆ ಹೋಗ್ಬೇಡ, ಹೊಳ್ಳಿ ಬರ್ದಲ್ ನೀ.
ಏ ಸುಮ್ಮರಿ ಕಡೆ.
ಯಾಕ ಕಾಕ ಹಿಂಗ್ ಅನ್ಬೇಡ ನೀ?
ಏಯ್, ಕಾಕ ಅಂತ ತೌಡ್ ತೆಗಿಲ್ಲ ನಿಂದ.
ಮತ್ತೇನನ್ಬೇಕು?
ಮಾವರ ಅನ್ಬೇಕು.
ಏ ಅಯ್ಯೋ.
ಆಹಾ.
ಅಲ್ಲ, it cute ಆಗಿ ಬಂದೀನಿ ನಾ, ಹೆಂಗ್ ಕಾಣತ್ತೀನ್ರಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದ.
ಏಯ್.
ಲವ್ you. ಹಾ, ನಮ್ಮ ಹೆಣ್ಮಕ್ಳು ನೋಡಿ.
ಏ ಅಣ್ಣ, ಒಂದ್ ನಿಮಿಷ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್ ನೋಡಿ ಯಾರು
ನೋಡ್ರಿ, ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ.
ಏನ?
ಲೇಡಿ ಟೈಗರ್ಸ್, ಹುಲಿ ಹುಲಿ.
ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲ ಇರ್ಬೇಕಾಗಿತ್ತು?
ಯಾವ್ದಾರ ಕಾಡ್ನ್ಯಾಗ ಬೋನ್ಯಾಗ ಇರ್ಬೇಕವ.
ನೀ ಬಂದಿ ಅಂತ ನೋಡಕ್ ಬಂದಾವು.
ಅಲ್ಲ, ಇವ್ರೇನೋ ಬಿಲ್ಡಪ್ ಕೊಡ್ತಾರ, ಸಿಂಹ ಅದೀನಿ ಅದು ಅದೀನಿ ಅಂತ ಹೇಳಿ.
ಏಯ್, ಇವು ಇಲ್ಲಿದ್ರು ಹುಲಿನ, ಅಲ್ಲಿದ್ರು ಹುಲಿನ, ಅಲ್ಲಿದ್ರು ನೋಡ, ಅಲ್ಲಿದ್ರು ಹುಲಿನ.
ಎಲ್ಲಿದ್ರು ಹುಲಿನ.
ಅಯ್ಯ, ಇವ್ರಿಗೆ ಗೊತ್ತಿಲ್ಲ ಮನ್ಯಾಗ ಬರ್ನ ಏನ್ ಆಗ್ತಾರ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಒಂದ್ ಮೂಲೆ ಕೂತಿರ್ತಾರ.
ತಂಗಿ, ಇವು ಹೊರಗಟ್ಟೆ ಹುಲಿ.
ಹಾ. ಹ್ಞೂ, ಅದ ಅಂದೆ.
ಮನೆಗೆ ಬಂದು ಅಂದ್ರೆ ಸೀದಾ ಇಲ್ಲಿ.
ಅಪ್ಪಾಜಿ, ಮಾವ, ನೀ ಈಗ ಇಲಿ ಆಗ್ಯಾನ ಹಂಗಾರ?
ಹೌದು.
ಏ ಇಲ್ಲ.
ಇಲ್ಲ, ನಮ್ಮಪ್ಪ.
ಹಾ, ಹುಲಿ ಹುಲಿ. ಹಾ.
ಹುಲಿ ಅದಾನ, ಹುಲಿ ಅದಾನ.
ಹಾ. ತಿಂಡರೆ ಇಟ್ಟಿರ್ಬೇಕು ಕುರ್ಸಾಲೆ ನಿಂದು.
ಏ, ಯಾವ್ದು?
ಹಾ.
ಅದ್ರ ಬಗ್ಗೆ ಮಾತಾಡಕ ಹೋಗ್ಬೇನಿ.
ಇನ್ನ ತಂಡಿ ಚಾಲು ಆಗಿಲ್ಲ.
ಮೊದಲ ಇಂಡಿ ತಾಲೂಕಿಗೆ ಬಂದೇವ್ ನಾವು ಇವಾಗ.
ಆಹಾ, ಅದ್ರಾಗ ಕಡಿ ಹಳ್ಳಿ ಬೆನಕನಹಳ್ಳಿ.
ಅದ್ರಾಗ ಅತಿ ಹೆಚ್ಚು ಪ್ರೀತಿ ವಿಶ್ವಾಸ ತೋರಿಸಿದ ಊರಿದೆ ನಮಗೆ ತಂಡಿ ತಾಲೂಕಿನವರು.
ಹೌದಾ?
ಅಪ್ಪ, ಇನ್ನೊಂದ್ ಹೇಳಕ್ ಹೋಗ್ಬೇಡ. ಮಮ್ಮಿ ಕೈಯಾಗ ಬಾಡ ತಿಕ್ಕದು ಒಗೆಡೋಗ್ಯದು ಹೇಳಕ್ ಹೋಗ್ಬೇಡ.
ಹಾ ಹಾ, ಇಲ್ಲೋ ಅದು ನನಗ ನಿನಗೆ ಅಟ್ಟೆ ಗೊತ್ತಿರ್ಬೇಕು.
ಮಾವ, ನಮ್ಮ ಅಕ್ಕನ ಅರ್ಬಿ ತೊಳೆದಿದ್ದ ಬಾಂಡೆ ತೊಳೆದಿದ್ದ ಹೊಟ್ಟೆ ಹೇಳ್ಬೇಡ.
ಹಾ, ಹೌದು.
ಏಯ್, ಮಂದ್ಯಾಗ ಹೇಳ್ತಾರ ನಾವೆಲ್ಲ.
ಮತ್ ನಿನ್ನ ಗನ್ಮಗನ್ನಲ್ ನೋಡು.
ಏಯ್! ಅಪ್ಪ,
ನಾವ್ ಅದಕ್ಕ ಮನೆ ಮುಂದೆ ಕಾಂಪೌಂಡ್ ಕಟ್ಸೀವಿ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಲಕ್ಷ್ಮೀ ವಿಜಯಪುರ ಅವರಿಗೆ. ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ.
ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ, ಏನ್ ಪವರ್ ಇದ್ದು ತೋರ್ಸ್ಬೇಕು ನಮ್ಮ ಹೆಣ್ಮಕ್ಳು.
ಇನ್ನೊಮ್ಮೆ
ಹೊಡ್ರಿ
ಹಾ,
ಹೊಡ್ಸ.
ಹೊಡ್ಸ್ಯವ
ಬರ್ಲಿ ನಮ್ಮ ಲೇಡಿ ಟೈಗರ್ ಚಪ್ಪಾಳೆ ಬರ್ಲಿ. ಆ ಕಡೆ ಆ ಕಡೆ ಹೊಡ್ರಿ ಚಪ್ಪಾಳೆ.
ಹೊಡ್ರಿ, ನಮ್ಮ ಅವುಗಳೇ ಮರ್ಯಾದೆ ಕಳಿಬೇಡ್ರಿ ಅಪ್ಪ ಮಗಳದು.
ಯಾವ ಸಾಕ್ ಬಿಡ್ರಿ, ಯಾವ ಸಾಕ್ ಬಿಡ್ರಿ, ಸಾಕ್.
ಹಾ, ಯಾಕ?
ನಮ್ಮ ಹುಡುಗರು ನಾವಿನ್ನೂ ಕೇಳಿರೋದಿಲ್ಲ, ಅದಕ್ಕೆ ದೋಸ್ತಿ ಅಂತಾರೆ. ಏ ಹುಲಿಗಳ,
ಹಾ ಹಾ,
ಯಾಕಂದ್ರ ಮನ್ಯಾಗ ರೊಟ್ಟಿ ಸಾಂಬಾರ್ ಮಾಡಿ ಹಾಕ್ತೀವಲ್ಲ ಅಂತೀರಿ ನೀವು, ಅದಕ್ಕ ಆ ಶಕ್ತಿ ಬರ್ತೈತಿ, ಶಕ್ತಿ ನಿಮಗ.
ಯಾರು ಯಾರು ಮಾಡ್ಯಾಕ್ಯಾರ?
ನಾವು ರೊಟ್ಟಿ ಸಾಂಬಾರ ಮಾಡಾಕಂಗಿಲ್ಲ.
ಹೌದಾ, ಮಾಡಾಕ್ತೀರ?
ಹಾ, ಮತ್ ಮಾಡಿ ಹಾಕ್ತೀವಿ ನಾವು.
ಒಬ್ರು ಓಣವಲ್ರು ನೋಡೋರು, ಹೌದನ?
ಹ್ಞೂ ಅನ್ರಿ, ಹ್ಞೂ ಅನ್ರಿ, ನಾವು ರೊಟ್ಟಿ ಮಾಡಾಕ್ತೀವಿಲ್ಲ.
ಏ ಕಿಲ್ ನೋಡ್ಲಿಲ್ಲ ನಮ್
ಹಾ,
ನಮ್ಮ
ದೊಡ್ಡವ.
ನೋಡಲ್ಲಿ.
ಕಾಕ ಮಾಗಳು ದುಡ್ಡು ತಂದು ಹಾಕ್ಲಿಕ್ ನೀವೇನು ಮಾಡಿ ಹಾಕ್ತಿದ್ರಿ ಆಚೆಗೋಗಳ?
ಆಹಾ
ಅಯ್ಯ, ನೀವೇನ್ ತರದು? ಹೊಲ್ದಾಗೆಲ್ಲ ದುಡಿಯೋರು ನಾವು.
ಹೌದಾ?
ಹೌದು.
ಬೈಲ್ ಮುಂದ್ ಬೈಲ್.
ಹಾ,
ಈ ಇಂಡಿ ತಾಲೂಕ್ನಾಗ ಜಾಸ್ತಿ ಏನು ಬೆಳಿತಾರೆ ಹೇಳು?
ಏ, ನಿಮ್ಮ ಮಾವ ಹೇಳಕತ್ತ ನಿಂಬಿಕೆ ಬೆಳಿತಾರಂತ, ನಿಂಬಿಕೆ.
ಯಾರು ಹೇಳ್ದಾರ?
ಇಲ್ಲದ ನೋಡು, ಹಿಂಗಂದ, ಹಿಂಗ ಹಿಂಗ.
ಏನಂದ?
ಏ ಹೂವನ ಮಾವ, ಹೂವನ ಹಿಂಗಂದ, ಹಿಂಗ.
ಈ ಇಂಡಿ ತಾಲೂಕ್ನಾಗ ಏನ್ ಬೆಳಿತಾರೆ ಹೇಳ?
ನಿಂಬಿಕಾಯಿ, ನಿಂಬಿಕಾಯಿ,
ಸಲ್ಲ. ಅಯ್ಯೋ, ಇವ ನೋಡಲಿ ಗೆನಸ್ ಅಂತ.
ದ್ರಾಕ್ಷಿ ಬೆಳಿತಿರ್ಬೇಕು. ಗೆಣಸ, ಗೆಣಸ್ ಗೆಣಸ್ ಬೆಳಿತಾರಂತ.
ಹಾ ಹಾ,
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಅತಿ ಹೆಚ್ಚು ನಿಂಬೆ. ಈಗ ಕೇಳಿ ಮತ್ತೊಂದು ಸೊಗಸಾದ
ಗೀತೆ.
ಗೀತೆ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ವಾರವ. ಆಹಾ,
ಆಕ್ಚುಲಿ ನಾ ಈ ಹಾಡ ಹತ್ತಿ ಚಿಲ್ಲಿ ಪ್ಲಾಟ ನಿಮಗ ಅದ ಇದು ಲೈನ್ ಅರ್ಥ ಗೊತ್ತೈತೆ ಇಲ್ಲ ಗೊತ್ತಿಲ್ಲಣ್ಣ. ನಿಮ್ಮ ಭಾಗದಾಗ ಹೆಂಗ ಈಗ ನಿಂಬಿ ತೋಟಕ್ಕೆ ಎಲ್ಲ ಕೆಲ್ಸಕ್ಕೆ ಬರ್ತಾರ ತಾಯಂದ್ರ, ಹಂಗ ನಮ್ಮ ಭಾಗದಾಗ ಹತ್ತಿ ಪ್ಲಾಟ್ ಚಿಲ್ಲಿ ಪ್ಲಾಟ್ ಅಂತ ಮಾಡ್ತಾರೆ ಅಣ್ಣ. ಅಲ್ಲೆಲ್ಲ ಕೆಲ್ಸಕ್ಕೆ ಹೆಣ್ಮಕ್ಳು ಹೋಗಾರ. ನಾ ಅದನ್ನ ಲವ್ ಸ್ಟೋರಿ ಮಾಡಿದ ಈ ನಮೂನಿ ಟ್ರೆಂಡ್ ಮಾಡ್ತೀರ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಹಂಗದ ಅಭಿಮಾನಿ ಬಳಗ.
ಕಲಿಸಿದಿ ಪ್ರೀತಿ ಪಾಠ ನಿಮ್ಮಪ್ಪ ಮಾಡಿಸ್ಯಾನ ನಂಗ ಮಾಟ.
ಹಾ, ಹಾ, ಏನು ಮಾಡಿಸಿಲ್ಲ, ಮಂದಿ ಮಾಡ್ಸ್ಯಾರ, ಅಭಿಮಾನಿಗಳು ಮಾಡ್ಸ್ಯಾರ, ನಿನ್ನ ಬಳಗ ಮಾಡ್ಸ್ಯಾರ.
ಓಕೆ, thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಆರಾಮದಿರ್ಲು? ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಗಂಡ ಹಾಡ ಬರ್ತಾನ, ಹಾಡ್ಲಿ ಬೇಡ, ಹಾಡ್ಲಿ ಬೇಡ, ಸಪೋರ್ಟ್ ಮಾಡ್ತಿರ್ಲ? ತಡಿ, ಅದಕ್ಕಿಂತ ಮುಂಚೆಗೆ ಒಂದು ಭಾಳ ಇಂಪಾರ್ಟೆಂಟ್ ಮಾತೈತಿಪ್ಪ. ಏನಪ್ಪ ಅಂದ್ರೆ ಅಟ್ರು ಸಾಲಿ ಒಳಗ ಕಲ್ತಿರ್ಲ? ಈ ಊರಾಗ ಮಂದಿ ಸಾಲಿ ಒಳಗ ಕಲ್ತಲ್ಲ? ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಗತ್ತೆ. ನಾ ಬರೇ ನಿಮಗೆ ಒಂದೇ ನಿಮಿಷ ಕಲಿಸ್ತಾನ ಅನ್ಮೆ ಅಂತೀರಿ ಅಂತೀರಿ? ಚಕ ಸ್ಟಾರ್ಟ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ನಿಮ್ಮ ಕಾಲು ಬೀಳಪ್ಪ, ನಿಮ್ಮ ಪಾಲ ಜೆರಾಕ್ಸ್ ಸರ್ ಕೊಡ್ರಿ ಮರ ಕೊಳ ಹಾಕೋತಾನೆ. ಅವನ್ ಮ್ಯಾಗ ಅವನ್ರಿ. ಆ ಆ ಈ ಊ A A A O O O ಅಂ ಆಹಾ. ನೀ ಕ್ಯಾಮ್ರಾ ಆಪರೇಟಿಂಗ್ ಮಾಡಾಕತ್ತು, ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಾಕ. ನಿಮ್ಮನ್ನ ಕೈ ಮುಗಿಲಪ್ಪ. ಅಮ್ಮ ಅಂದ ಮ್ಯಾಗ ಆಹಾ ಅನ್ಬೇಕು ಚಂದ ಮಗ. ಏನು ಸಂಬಂಧಿಕರು ಹೌದಲ್ಲ? ಅದ್ರಲ್ಲ ಚಂದ ಗಣ. ಅಮ್ ಆಹಾ ಅಲ್ಲೋ ಮಮ್ಮ ಆಹಾ. ನಿಮ್ಮ ಕಾಲು ಬೀಳಪ್ಪ, ಇದು ನೀವು ಸಂಬಂಧ ನೀವು ಮನೆಗೆ ಹೋಗ್ಬಿಡ್ರಿ ನೀವು. ಅಮ್ಮ ಅಂದ್ಮ್ಯಾಗ ಹಾ ಚಕ ಅಮ್ ಆಹಾ. ಯೂಟ್ಯೂಬ್ದಾಗ ಮುಂಜಾನೆ ನಾನು ವೈರಲ್ ಮಾಡಿ ಚಡ್ಡಿ ವೈರಲ್ ಮಾಡಿದ್ದಿ ಮತ್ತೆ ನೀ ಚಕ್ಕ ಅನಿಸುತ್ತಿದ್ದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ. ಎಲ್ಲ ನಿನ್ನ ಹಾಲು ಕುಡ್ದು ಜೋಗಳವಾಯಿ ಸತ್ಯ ನಿನ್ನ ಹಾಲು ಕುಡ್ದು ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಜಾಡಿಸು. ಹಾ ಚೆಕ್ ಮಾಡೋಣ. ಸ್ಟಾರ್ಟ್ ಏನು ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ. ನಮ್ಮ ಅವ್ನ ಗಂಟೆ ಹಾಡ ಬರ್ತಾನೆ, ಹಾಡ್ಲಿ ಬೇಡ ಈಗ, ಹಾಡ್ಲಿ ಬೇಡ. ಚಕ್ಕ ಈಗ ಹಾಡಾಡು ಒಟ್ಟರು ಕರೆಸ್ತ ಸ್ಟೇಜ್ ಮ್ಯಾಗ. ನಾ ಹಾಡಾಡಿದಕ್ಕೆ ಕೇಳಾರ ಹಾಡಾಡಿ ಡ್ಯಾನ್ಸ್ ಮಾಡ್ರಿಪ್ಪ ಅಂತಂದ್ರೆ ನಾನು ಪಗಾರ ಬಿಟ್ಟು ಕೊಡ್ತೇನೆ. ಸಪೋರ್ಟ್ ಅಟ್ರು. ಚಕ್ಕ ಸರ ದಯವಿಟ್ಟು ಎದ್ದು ಬರ್ರಿ ಮ್ಯಾಗ. ಮೈಲಾರನ್ನ ಎದ್ದು ಬಾ, ನಾನು ಭಾಳ ಸಪೋರ್ಟ್ ಮಾಡಕ್ ಬಾ. ಆಧಾರ್ ಕಾರ್ಡ್ ಲಿಂಕ್ ಮಾಡೋಣ. ಹಾಡ ಹಾಡ್ಯಾರ ಯಾರಾದ್ರಪ್ಪ ಅಲ್ಲಿ? ಹಾಡ ಹಾಡಿದಾರ ಎಲ್ಲಿದ್ರು? ಏ ಕಾಕಾ, ಏ ಮಕ್ಕಳ ಸೆಕ್ಷನ್ ಬಾಯ್ಲಿ. ಹಾ ಇಲ್ಲಿ ಬರ್ರಿ ಮೇಡಮ್ ಅವ್ರೆ. ಇಷ್ಟರಿಂದ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ.
ಏ ನಿನ್ನ ಅವನು ಪಿಯ ಓದ್ಬೇಡ ಯವ್ವ.
ನೀ ಪಿ ಪಿ ಈಗ ಓದಬೇಡ, ಮುಂಜಾನೆ ಅಂದ್ಕೊಳ್ಳಿ 6 ಗಂಟೆಗೆ ಓದಂಕೆ ನೀ.
ನಿನಗೆ ಇದ್ರ ಸೌಂಡ್ ಗೊತ್ತಿಲ್ಲೇನು?
ನನ್ನ ಸೌಂಡ್ ಹೆಂಗೈತ್ ನೋಡು. ಹಾ.
ಆಹಾ, ಅವಿ ಭಾಳ ಬಿಗಿಡೋದು ಓದ್ಬೇಡ.
ಹಾ, ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ, ಹಾಡಾಡ್ಲಿ ಬೇಡ ಭಟ್ರು ಸಪೋರ್ಟ್ ಇದ್ರು. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ, ನೀ ಡ್ಯಾನ್ಸ್ ಮಾಡ್ಬೇಕು. ಯಾವ ಅಲ್ಲಿ ನೋಡಬೇಡ, ಇಲ್ಲಿ ನೋಡ.
ಹಾ.
ನೀನು ಹಾಡ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು. ಓಕೆ.
ಓಕೆ.
ಒಂದೇ ಸಾಂಗ್ ಸ್ಟಾರ್ಟ್.
ಹಾ, ಸ್ಟಾರ್ಟ್.
ಸ್ಟಾರ್ಟ್. ಹಿಂದ್ ಸರಿ, ಹಿಂದ್ ಸರಿ, side. 1 1 2 3 music start. ಶಕ್ತಿ. ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ಈ ಹಾಡಿಗೆ ಇಬ್ರು ಡ್ಯಾನ್ಸ್ ಮಾಡ್ಬೇಕ.
ಹಾ.
ಕರೆಕ್ಟ್ ಐತಲ್ಲ ಮಾವ? ಹಾಡು ಬರ್ಬರೈತ್ಲ?
ಅಣ್ಣ, ಈ ಹಾಡ ಇದೆ ಯಾವ್ದು ಲೆಕ್ಕ ಇರ್ಲಿಲ್ಲಪ್ಪ.
ನಮ್ಮ ಅವ್ವನ ಗಂಡ ರಾತ್ರಿ 2 ಗಂಟೆ ಕುಂತ್ಕೊಂಡ್ ಬರ್ದಾನೆ ಅಪ್ಪ ಅದನ್ನ.
ಲೆಕ್ಕ ಇರಿತ.
ಆಯ್ತಲ್ಲ? ಹಾ, ಈ ಹಾಡಿಗೆ ಇಬ್ರು ಡ್ಯಾನ್ಸ್ ಮಾಡ್ಬೇಕ. ಓಕೆ, ಯಾನ ಸಪೋರ್ಟ್ ಮಾಡ್ತಾರೆ? ನೀವು ಏನು ಒಬ್ರು ಸಂಬಂಧಿಕರು ಇದ್ರಲ್ಲ, ಅದಿರ್ಲ, ಇವ್ರು ಪಗಾರ ಕೊಟ್ಟರಲ್ಲ, ಅಂಗಿ ಚೊನ್ನ ಕಳೆದೋಗಿದ್ರೆ 700 ರೂಪಾಯಿ ಪಗಾರ ಇವ್ರು 8-8 ಸಾವಿರದ ಇವ್ರಿಗೆ.
ಆಹಾ, ಎಲ್ಲ ಸುಳ.
ಹಾ, ಮತ್ತೆ 8,000 ಅಲ್ಲಿ ಹೋದಂತೀನಿ ಚಕ್ಕ ಮಮ್ಮ ಭಾಳ ಇಂಪಾರ್ಟೆಂಟ್ ಇದೆ ಕಾಕ, ನೀನು ಭಾಳ ಇಂಪಾರ್ಟೆಂಟ್. ಇವತ್ತು ಪಗಾರ ನಾನು ಕೊಟ್ಟಿಲ್ಲ, ಇವ್ರು ಕೊಟ್ಟಾರ. ಹಾ, ಸ್ಟಾರ್ಟ್. 1 2 3 music starting. ಹಾ, ಮ್ಯೂಸಿಕ್ ಬಂದ್, ಮ್ಯೂಸಿಕ್ ಬಂದ್. ಏನಿದೆ ಡ್ಯಾನ್ಸ್ ಅಂತಾರ ಅದಕ್ಕೆ? ಡ್ಯಾನ್ಸ್ ಅಂತಾರ?
ಏ ಏ ಡ್ಯಾನ್ಸ್ ಏ, ಆ ನೀರಾಗ ಹೊಳ್ಳಾಡ್ತಿರ್ತಾವಲ್ಲ, ಎಮ್ಮೆ ಹೊಳ್ಳಾಡ್ದಾಗ ಆಕತಿ. ನಾವು I only I am this this singer.
ಇದು ಆಗ ಏನಾಕಿದಾರ ಹಗಲೆಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡಾರ ಬಂದಾರ ಅಂತೇಳಿ.
ಈಗ ಏ ತಡಿ, ಏ ಈಗ ನಾ ಡ್ಯಾನ್ಸ್ ಮಾಡಿದ್ದೆ ಅಂದ್ರೆ ನಿಮ್ಮ ಮಾವ ಅನ್ಬೇಕು.
ಹಾ, ಅನ್ಬೇಕ. ಕರೆ ಕರೆ ಕಾಕ, ಅನ್ಬೇಕ.
ಏಯ್, ನಿನ್ನಟ್ ನಾ ಬರ್ಗೆಟ್ಟಿಲ್ಲ, ನೀನ ಅನಿಸ್ಕೊ ಮಾವ ಅಂತ ನಾವಲೆ.
ಈ ಹಾಡು ಹೆಂಗ ಅನ್ಸತ್ತ ಗೊತ್ತೈತಪ್ಪ? ಅವ್ರಂದ್ರೆ ಗ್ಯಾಸ್ ಒಲಿ ರಿಪೇರಿ ಮಾಡಾರ ಬಂದ್ರ ಹಂಗ ಅನ್ಸತ್ತಿಲ್ಲ. ಬರ್ರಿ ಅಕ್ಕಾರ ಬರ್ರಿ, 28 ರೂಪಾಯಿಗೆ 76 ಸಾಬಣ ಕೊಡಾರ ಬಂದಾರಿ. ಎಲ್ಲಾರು ವಾವ್ ಅನ್ಬೇಕ, ಒಟ್ರು ವಾವ್ ಅನ್ಬೇಕಾ?
ಏಯ್.
ಹಾ, ಒಟ್ರು ವಾವ್ ಅನ್ಬೇಕು ಚಕ್ಕ.
ಏಯ್.
ಹಾ, ವಾ ವಾ ಮಾವ ವಾ.
ಅವ್ರು ವಾವ ಅನಿಸೋ ಮಂದಿ ಅಲ್ಲ.
ಹಾ.
ವಾವ ಅನ್ನೋ ಮಂದಿ ಅಲ್ಲ, ಅನಿಸೋ ಮಂದಿ ಅದ.
ಅದ ಅನ್ಸು ಮಂದಿ ಚಕ್ ಮಮ್ಮ ವಾವ್ ಅನ್ಬೇಕು ಚಕ್ಕ. ಅವಳೊಬ್ಳು ಸ್ವಪ್ನ ಸುಂದರಿ.
Wow, I can't believe this.
I ಕಾಂಟ್ ಅಲ್ಲ, ವಾವ್ ವಾವ್ ಅಲ್ಲ ಮಾವ ವಾವ. ಅವೆಲ್ಲ ಬಿಟ್ಟು ವಾವ್ ಅಂತ, ಅಯ್ಯೋ ಕರ್ಮ. ಅವಳೊಬ್ಳು ಸ್ವಪ್ನ ಸುಂದರಿ.
ಆಹಾ.
ನಡೆದರೆ ನಾಟ್ಯ ಮಯೂರಿ.
ಆಹಾ.
ಊರ ಮಧ್ಯದಲ್ಲಿ ನಡೆದಳ ನಾರಿ.
ಏನಂತ?
ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ?
ಏನಂತ?
ಸೂಜಿ ದಾರ ಕೂದ್ಲ ಪಿನ್ನ ಅದಾವೇನ್ರಿ ಅವು? ಬರ್ರಿ ಅಕ್ಕಾರ ಬರ್ರಿ. ಈ ಬಿಜಾಪುರ ಧಾರವಾಡ ಬಸ್ ಸ್ಟ್ಯಾಂಡ್ ಒಂದಕ್ಕೆ ಹೋದ್ಮ್ಯಾಗ 2 ರೂಪಾಯಿ ತೋತಾರ ಇವ್ರ ನೋಡಿ, ಇಬ್ಬರು ತೋಳಾರ. ಹೌದಾ ಕಾಕ, ಕರೆಕ್ಟ್ ಐತಲ್ಲ? ಹಾ, ಈ ಹಾಡು ಬೇಡಪ್ಪ, ಇನ್ನೊಂದು ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಏನಪ್ಪ ಅಂತ ಎಲ್ಲಾರು ಭಜನೆ ಪದ ಕೇಳಿ ಊರಾನ ಮಂದಿ. ಈಗ ಭಜನೆ ಪದ ಹಾಡ ಹಚ್ತಾನೆ, ಆ ಹಾಡಿಗೆ ನೀವು ಇಬ್ರು ಡ್ಯಾನ್ಸ್ ಮಾಡ್ಬೇಕ. ನೆಕ್ಸ್ಟ್ ಸಾಂಗ್ ಭಜನೆ ಪದ, ನೆಕ್ಸ್ಟ್ ಸಾಂಗ್ ಭಜನೆ ಪದ ಸ್ಟಾರ್ಟ್.
ಮಾಡ್ತೀವಿ.
ಮಾಡ್ತೀವಿ. ಒಂದು ನಿಮಿಷ ಸೈಲೆಂಟ್, ನಾ ಮಾಡಿದ್ದೀನಿ, ಮಾಡ್ಬೇಕ.
ಹಾ.
ಹಾ ಹಾ, ಓಕೆ, ಒಂದು ನಿಮಿಷ ಸ್ಟಾರ್ಟ್.
ಹಾ.
ನಾ ಮಾಡಿದ್ಮೇಲೆ ಮಾಡ್ರಿ, ಓಕೆ?
ಇವ್ರಿಬ್ರು ಮಾಡ್ಲಿಲ್ಲ ಅಂದ್ರೆ ನಾ ಮಾಡ್ತೀನಿ.
ಏನು ಮಾಡವ?
ಡ್ಯಾನ್ಸ್.
ಹಾ, okay. 1 2 3 music start.
ಅಣ್ಣ, ನಿನ್ ಚಲೋ ಇತ್ತ. ಆ ವರ್ಷನ್ ಡ್ಯಾನ್ಸ್ ನೋಡಿದೆ ಅನ್ನಿ, ಗಾಡಿ ಕುಳ್ಳಿಟ್ಟಾಗ ಹಾಕಿತ್ತ.
ಹಿಂಗನ ಮಾವ, ಹಿಂಗ ತಗೊಂಡ್ ಹಿಂಗ ಇಟ್ಟದಂಗನ.
ಆ.
ಹಾ, ಈ ಹಾಡಿಗೆ ನೀವು ಇಬ್ರು ಡ್ಯಾನ್ಸ್ ಮಾಡ್ಬೇಕಾ? Okay.
Okay, once more.
ಒಂದೇದು Music start. ಹಾ, 1 2 3 music start. ಹಾ.
ಅವೇ ನೀ ಶಿವಪ್ಪನ ಕಾರ್ಯಕ್ರಮಕ್ಕೆ ಹೋಗ್ಬೇಕಾ ಬೇಡ?
ಶಿವಪ್ಪನ ಕಾರ್ಯಕ್ರಮ ಬೆಂಕಿ ಹಚ್ಚ. ಆಕೆ ಭರತನಾಟ್ಯ ಡ್ಯಾನ್ಸ್ ಮಾಡೋದು ಎಲ್ಲ ಬಿಟ್ಟು ಅವನು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ ಆಕೆ. ಯವ್ವ.
ಅಯ್ಯ, ನಾ ಎಲ್ ತುಳ್ದೆ?
ಯವ್ವ, ನನಗೆ ಏನ್ತದ ಮುಂಜಾನೆ ಕೂಡ ಒಂದ್ರಾಗ ಎರಡು ಭಾಗ ಮಾಡಿ. ಅಲ್ಲ, ಆಕೆ ಭರತನಾಟ್ಯ ಡ್ಯಾನ್ಸ್ ಮಾಡೋದು ನಾನು ಎಲ್ಲ ಬೆಳಗ್ಗೆ ರೇಷನ್ ಕಾರ್ಡ್ ಮಾಡಿ ಕಾಲಿಟ್ಟು ಮನಿ ಕಸಾತಾಳ ಆಕೆ. ಯಪ್ಪ, ಈ ಹಾಡು ಬೇಡ, ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತೆ. ಏನ್ ಇಂಪಾರ್ಟೆಂಟ್ ಲಕ್ಷ ಕೊಟ್ಟು ಕೇಳ್ರಿ, ನಾ ಗಂಡ್ಮಕ್ಳು ಲಕ್ಷ ಕೊಟ್ಟು ಕೇಳ್ರಿ. ಈ ಹಾಡಿನ ನಾವು ಹೋಗಿ ಯಾರು ಗಂಡ್ಮಕ್ಳು ಕಿಸ್ ಕೊಡ್ತಲ್ಲ, ಹಂಗ ಹೋಗಿ ನೀ ಕಿಸ್ ಕೊಡ್ಬೇಕ.
ಏ ಏ ಏ ಬೈಲ್, ಈಕಿ ಎಲ್ಲರಿಗೂ ಕೊಟ್ಟು ಕೊಟ್ಟು ಸಾಕೈತೆ, ಆ ಹುಡುಗಿ ಕರೀಲಿ ಅವತ್ತು.
ಇಬ್ಬರು ಕೂಡ ಕೊಡೋದ.
ಏ ಹಂಗಿಲ್ಲ, ಆಕೆ ಒಬ್ಬಾಕೆ.
ನೀ ತಡಿ, ಅವ ಹಸರಂಗೆ ಎಟ್ ಬರಗಟ್ಟೈತಿ ಇಲ್ಲೇ ಕಳಸ ಅಂತ. ಅಯ್ಯೋ, ಅವ್ನು ಮುಚ್ಚ್ರಿ ಅವನು. ಈ ಹಾಡು ಭಾಳ ಇಂಪಾರ್ಟೆಂಟ್. ಈ ಹಾಡೇನ ಹೋಗಿ ಯಾರು ಕಿಸ್ ಕೊಡ್ತಾರ ಹೋಗಿ ಕೊಡ್ಬೇಕ.
ಶರಣ.
ಹಾ.
ಒಂದು ಸೋಬಾನ್ ಪದ ಹಾಡ. ಪಾಪ ನಮ್ಮ ಮುದುಕಿಯರ್ ನೋಡಿ ಸುಮ್ಮನೆ ಕೂತಾವ ನೋಡಿ.
ಸೋಬಾನ ಪದ ಹಾಡಿಸ್ತೇನೆ, ಹಾಡಾಮೆ ಹಾಡಿಸ್ತೇನೆ. ಅಟ್ರು ಸಪೋರ್ಟ್ ಬಾ. ಹಾ, ಚಕ್ಕ ಒಂದೇದಿಂದ ಮ್ಯೂಸಿಕ್ ಸ್ಟಾರ್ಟ್. ಹಾ, ಓಕೆ, ಸ್ಟಾರ್ಟ್ ಮ್ಯೂಸಿಕ್.
ಕಳ್ಳಿ. ಏ ಕುಂದ್ರೆ, ಏ ಮತ್ ನಿಮ್ ಕಡೆ ಬರ್ತಾನ ಕುಂದ್ರೆ. ಏ ಹುಲಿ, ಏ ಲೇ ಚಡ್ಡಿ ಕುಂದ್ರ.
ಚಡ್ಡಿ ಬೆಂಕಿ ಹಚ್ಚ. ಅಲ್ಲ, ನಾ ಹೋಗಿ ಕಿಸ್ ಕೊಡ್ಬೇಕಂತ ನಾ ಮಾಡಿ ನಡ್ಕೆ ಮೊದಲು ಅವ ಗಲ್ಲ ಕಡದ.
ಆ, ಕತ್ಲ ನಡಿತೈತಿ ಆಳ ನಮ್ಮ ಹುಡ್ರ.
ಎಟ್ಟ ಬರ್ಗ್ಯಾಡ್ ಕುಂತು ಓ ಕಾಕ.
ಶಿವಣ್ಣ, ನಮ್ಮ ಹುಡುಗರ ಆಳ್ ನಡಿತೈತಿ.
ನಿಮ್ ಹುಡುಗರೆಲ್ಲ ಹೋಗಿ ಗಲ್ಲ ಹೆಂಗ್ ಕಡ್ದ ಇಲ್ಲಿ?
ನೀ ಅವನಂತ ಯಾಕೆ ಹೋಗ್ಬೇಕು?
ಕಾಕ ಹೆಂಗದ ನೋಡಿ, ವಸ್ತ್ರ ವರ್ಷ ಹೋದನ್ ಮಕ್ಕ.
ಚಿನ್ನನ ಹತ್ರ ಹೋಗ್ಬೇಕಾಯ್ತು.
ಈ ಹಾಡು ಬಾ ಇಂಪಾರ್ಟೆಂಟ್, ಹೋಗಿ ಕಿಸ್ ಕೊಡ್ಬೇಕ. ಓಕೆ, ಮೈ ಕೊಡ ಕಾಕ ಅವ್ರ ಕಾಕ.
ಅಲ್ಲೇ ಹೋಗ್ಬೇಕ, ಇಲ್ಲೇ ಕೊಟ್ರೆ ನಡಿತೈತೆ.
ಏನು ಕೊಡಮ ಪಗಾರ ಕೊಟ್ಟವ್ರು ಹಂಗೆ ಚಲೋ ಕಾಡೋರು 700 ಇಲ್ಲ ನನಗ. ಹಾ, ಮತ್ತೆ ಅಲ್ಲಿ ಹೋಗ್ಕಾನ ಅಲ್ಲಿ ಸಂಧ್ಯಾ ಇವ.
ಹಂಗಂತಿದಿ 5,000 ರೂಪಾಯಿ ಬಿಡೋದಿದಿ.
ಹಾ, start, 1 2 3 music start. Okay, ಹಾ.
8,000 ರೂಪಾಯಿ.
ಮೈ ಕೊಡು, ಮೈ ಕೊಡು. ಏನು ಮಾಡಿದ್ನಿ? ಹಾ.
ಕಿಸ್ ಕೊಟ್ಟೆ.
ಯಾರಿಗೆ?
ಈಕಿಗೆ.
ನಾ ಏನಂತ ಹೇಳಿದ್ ನಿನಗ?
ನೀ ಅವನಿಗೆ ಕೊಟ್ಟೆ, ನಾ ಈಕಿಗೆ ಕೊಟ್ಟೆ.
ನಾ ಏನಂತ ಹೇಳಿದ್ನಪ್ಪ ನಾನು? ನಾ ಹೋಗಿ ಯಾರು ಕಿಸ್ ಕೊಡ್ತಾನ ಅವ್ರು ಕಿಸ್ ಕೊಡೋದಿಲ್ಲ.